ಈತನೇ ನೋಡಿ, ಈತನ ಹೆಸರು ಅಮ್ಜದ್ ಖಾನ್. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಗೌನಿಪಲ್ಲಿ ಎನ್ನುವ ಗಡಿ ಗ್ರಾಮ ಪಂಚಾಯಿತಿಯೊಂದನ್ನ ಪುರಸಭೆಯನ್ನಾಗಿ ಅಪ್ಗ್ರೇಡ್ ಮಾಡಬೇಕು, ಆ ಮೂಲಕ ಆ ಊರಿಗೆ ಎಲ್ಲ ಸೌಲಭ್ಯಗಳನ್ನು ತರಬೇಕು ಎಂದು ಪೌರಾಡಳಿತ ಸಚಿವರಿಗೆ ಮನವಿ ಸಲ್ಲಿಸಿ ಬೆಳಗಾವಿಯಲ್ಲಿ ನಡೆಯುವ ಅಧಿವೇಶನದಲ್ಲಿ ಚರ್ಚೆಗೆ ತರಬೇಕೆಂದು ತನ್ನೂರು ಗೌನಪಲ್ಲಿಯಿಂದ ಬೆಳಗಾವಿಗೆ ಪಾದಯಾತ್ರೆ ಹಮ್ಮಿಕೊಂಡಿದ್ದಾನೆ. ನಿನ್ನೆ ಬೆಳಗ್ಗೆ ಅಂದ್ರೆ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪಾದಯಾತ್ರೆ ಆರಂಭಿಸಿದ ಅಮ್ಜದ್ ಖಾನ್ ಇಂದು Chikkaballapur ತಲುಪಿದ್ದು, ಶಿಡ್ಲಘಟ್ಟ ರಸ್ತೆಯಲ್ಲಿರುವ ಸರ್ಕಾರಿ ಮಹಿಳಾ ಕಾಲೇಜಿಗೆ ಮಧ್ಯಾಹ್ನದ ಬಿಸಿಯೂಟ ನೀಡುತ್ತಿರುವ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ ರೆಡ್ಡಿಯವರು ಹಂಚಿಕೆ ಮಾಡುತ್ತಿದ್ದ ಉಚಿತ ಊಟವನ್ನ ತಿಂದು ನೀರು ಕುಡಿದು ಸಾಗುತ್ತಿದ್ದ ವೇಳೆ ಈ ನ್ಯೂಸ್ ಟಿವಿಯೊಂದಿಗೆ ಮಾತನಾಡಿ, ಗೌನಿಪಲ್ಲಿ ಗಡಿ ಗ್ರಾಮವಾದರೂ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಹದಿನೈದು ಸಾವಿರ ಜನಸಂಖ್ಯೆ ಇದೆ. ಈಗಿನ ಸಮೀಕ್ಷೆ ಹೊರಬಿದ್ರೆ ಪುರಸಭೆಗೆ ಬೇಕಾಗುವಷ್ಟು ಜನಸಂಖ್ಯೆ ಸಿಗುತ್ತೆ. ಮೇಲಾಗಿ ಅಭಿವೃದ್ಧಿಗೆ ಪೂರಕವಾದ ಗ್ರಾಮ ನಮ್ಮದು. ನಾವು ಈಗಾಗಲೇ ಪೌರಾಡಳಿತ ಸಚಿವ ರೆಹಮಾನ್ ಖಾನ್ಗೆ ಮನವಿ ಸಲ್ಲಿಸಿದ್ದೇವೆ. ಇನ್ನು ಪುರಸಭೆ ಅಪ್ಗ್ರೇಡ್ ಮಾಡುವ ಬಗ್ಗೆ ಏನೂ ಹೇಳಿಲ್ಲ. ಡಿಸೆಂಬರ್ನಲ್ಲಿ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೆಯುತ್ತೆ. ಅಷ್ಟರೊಳಗೆ ನಾನು ಅಲ್ಲಿಗೆ ತಲುಪಿ ಅವರಿಗೆ ಮತ್ತೊಮ್ಮೆ ಮನವರಿಕೆ ಮಾಡಿಕೊಟ್ಟು ಅಧಿವೇಶನದಲ್ಲಿ ಚರ್ಚೆಗೆ ತರಿಸುವ ಪ್ರಯತ್ನ ಆಗಿದೆ. ನಿನ್ನೆ ಬೆಳಿಗ್ಗೆ ನನ್ನ ನನ್ನ ಊರಿನ ಜನ ಪ್ರೀತಿಯಿಂದ ಕಳುಹಿಸಿದ್ದಾರೆ. ಅವರೆಲ್ಲರೂ ನನ್ನೊಟ್ಟಿಗೆ ಇದ್ದಾರೆ ಅನ್ನೋ ಧೈರ್ಯದಿಂದ ಪಾದಯಾತ್ರೆ ನಡೆಸುತ್ತಿದ್ದೇನೆ. ಇಂದು ರಾತ್ರಿ ಮಂಚೇನಹಳ್ಳಿಯಲ್ಲಿ ತಂಗಿ ಬೆಳಿಗ್ಗೆ ಎದ್ದು ನನ್ನ ಪ್ರಯಾಣ ಸಾಗಿಸುತ್ತೇನೆ ಎಂದಿದ್ದಾರೆ.
ಗೌನಪಲ್ಲಿ ಗ್ರಾಮ ಪಂಚಾಯತಿ, ಶ್ರೀನಿವಾಸಪುರ ಕ್ಷೇತ್ರ, ಕೋಲಾರ ಜಿಲ್ಲೆ ಗ್ರಾಮಸ್ಥರಾಗಿದ್ದೇನೆ ನಾನು. ನಿನ್ನೆ ಸುಮಾರು ಒಂದು ಹನ್ನೊಂದು ಗಂಟೆಗೆ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಗೌನಪಲ್ಲಿ ಗ್ರಾಮ ಪಂಚಾಯತಿಯಿಂದ ಅಲ್ಲಿ ಗ್ರಾಮಸ್ಥರ ಒಂದು ಪ್ರೀತಿ ವಿಶ್ವಾಸದ ಮೇಲೆ ಈ ದಿನ ನಮ್ಮ ಗ್ರಾಮದ ಕನಸು ಏನು ಕೂಸು ಏನಿದೆ, ನಮ್ಮ ಗ್ರಾಮ ಪಂಚಾಯತಿಯನ್ನು ಪುರಸಭೆ ಮಾಡಬೇಕಂತ ಕಳೆದ ವರ್ಷವೂ ಸಹ ಎಲ್ಲ ಗ್ರಾಮಸ್ಥರ ಪರವಾಗಿ ನಾವೆಲ್ಲರೂ ಸಹ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡು ಸನ್ಮಾನ್ಯ ಶ್ರೀ ಅಬ್ದುಲ್ ಖಾನ್ ರೆಹಮಾನ್ ಸಾಹೇಬರು ಪೌರಾಡಳಿತ ಸಚಿವರು ನಮ್ಮ ಶಾಸಕರ ಮುಖಾಂತರ ಅವರು ಅರ್ಜಿ ಕೊಟ್ಟಿದ್ವು. ಕಾರಣಾಂತರದಿಂದ ಆ ಅರ್ಜಿಯನ್ನು ಆ ಒಂದು ವಿಷಯವನ್ನು ತಡೆ ಹಿಡಿಯಲಾಗಿದೆ. ಪುರಸಭೆಯ ವಿಷಯವನ್ನು ಏನಂದರೆ ಎರಡು ಸಾವಿರದ ಇಪ್ಪತ್ತೊಂದರ ಜನಗಣತಿ ಆಗಿಲ್ಲ, ಆದ ಕಾರಣ ಎರಡು ಸಾವಿರದ ಹನ್ನೊಂದರ ಜನಗಣತಿಯನ್ನು ತೆಗೆದು ಗಣನೆಗೆ ತೆಗೆದುಕೊಂಡು ಈ ಒಂದು ಪುರಸಭೆಯ ಒಂದು ಅರ್ಹತೆಯನ್ನು ತಡೆ ಹಿಡಿದಿದ್ದಾರೆ. ನಾವು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಗಣನ ಜನತೆ ಮಾಡದೇ ಇರೋದು ಸರ್ಕಾರದ ವೈಫಲ್ಯಗಳೇ ವಿನಃ ಗ್ರಾಮಸ್ಥರ ತಪ್ಪು ಏನೂ ಇರುವುದಿಲ್ಲ. ಮತ್ತೊಮ್ಮೆ ಸರ್ಕಾರಕ್ಕೆ ಒಂದು ಕರುಣೆ ಬರಲು ಮತ್ತೊಮ್ಮೆ ಬೆಳವಾಗಿ ಬೆಳಗಾವಿಗೆ ನಾವು ಪಾದಯಾತ್ರೆಯನ್ನು ಸನ್ಮಾನ್ಯ ಶ್ರೀ ಅಬ್ದು ಅಬ್ದುಲ್ ರೆಹಮಾನ್ ಖಾನ್ ಸಾಹೇಬರಿಗೆ ನಮ್ಮ ಶಾಸಕರ ಮುಖಾಂತರ ಒಂದು ಮನವಿ ಪತ್ರವನ್ನು ಸಲ್ಲಿಸಲು ನಮ್ಮ ಗ್ರಾಮಸ್ಥರ ಎಲ್ಲರ ಪರವಾಗಿಯೂ ಸಹ ಡಿಸೆಂಬರ್ ಒಂಬತ್ತನೇ ತಾರೀಕು ಅಧಿವೇಶನ ಪ್ರಾರಂಭ ಆಗುತ್ತೆ. ಆ ದಿನ ನಾವು ಗುರು ಮುಟ್ಟುವ ಗುರಿಯನ್ನು ಮುಟ್ಟುವ ಒಂದು ಉದ್ದೇಶವನ್ನು ಹೊಂದಿದ್ದೇವೆ.
ಎಸ್, ನಾವು ಈಗಾಗಲೇ ಹೇಳಿದಂತೆ ದೇವಾಲಯಗಳಿಗೋ ಅಥವಾ ಭಕ್ತಿ ಕಾರ್ಯಕ್ರಮಗಳಿಗೋ ಪಾದಯಾತ್ರೆ ಮಾಡೋದು ನೋಡಿದ್ವಿ. ಊರಿನ ಉಸಾಬ್ರಿ ನಮಗ್ಯಾಕೆ ಅನ್ನೋ ಜನರ ಮಧ್ಯೆ ಅದರಲ್ಲೂ ಒಬ್ಬ ಅಲ್ಪಸಂಖ್ಯಾತ ಹುಡುಗನಿಗೆ ನಮ್ಮೂರು ಪಟ್ಟಣ ಪುರಸಭೆಯಾಗಿ ಪರಿವರ್ತಿಸಬೇಕು, ಅದರಿಂದ ಆ ಊರಿಗೆ ಇನ್ನಷ್ಟು ಸೌಲಭ್ಯಗಳು ಬರ್ತವೆ, ಊರಿನ ಅಭಿವೃದ್ಧಿಗೆ ಇನ್ನಷ್ಟು ಅನುದಾನ ಸಿಗುತ್ತೆ, ನೂರಾರು ಕಿಲೋಮೀಟರ್ ಗಟ್ಟಲೆ ನಡೆದು ಹೋಗಿ ಆಡಳಿತ ನಡೆಸೋ ಸರ್ಕಾರದ ಕಣ್ಣು ತೆರೆಸುವ ಈತನಿಗೆ ತಾನು ಹುಟ್ಟಿ ಬೆಳೆದ ಊರಿಗಾಗಿ ಕೊರೆಯುವ ಚಳಿಯಲ್ಲೂ ಪಾದಯಾತ್ರೆ ನಡೆಸಿ ಊರಿನ ಪ್ರೇಮ ಮೆರೆಯುತ್ತಿರೋ ಈ ಅಮ್ಜದ್ ಖಾನ್ ಉದ್ದೇಶ ಸಫಲವಾಗಲಿ ಎಂಬುದೇ ಈ ನ್ಯೂಸ್ ಟಿವಿಯ ಕಳಕಳಿ. K S Narayanaswamy, E news TV, Chikkaballapur.